ಅವ ಅಲ್ಲಿ ಮ್ಯಾಗ್ಲು ಬೀದಿಲಿ ಕೊಂತಿ ಕುಣ್ಸೋರೆ.
ಎಲ್ಲಿಲ್ಲ, ಎಲ್ಲಿ ಕುಣ್ಸಿರೋದು?
ಏ ಅವ ಅಲ್ಲಿ ಮ್ಯಾಗ್ಲು ಬೀದಿ, ದೊಡ್ಡ ಬೀದಿ, ಅಲ್ಲಿ ಕುಣ್ಸೋರೆ ಕಣವ.
ಕುಣ್ಸಿದಾರ? ತಾಯಿ ನನ್ನ ಒಳ್ಳೇದು ಮಾಡಿ ಸುಮ್ಕಿರಪ್ಪ ಎಲ್ರಿಗೂ.
ಅಜ್ಜಿ, ನಮ್ಮನೆ ತಕ ಕುಣ್ಸೋರು ಹಾಕಿಲ್ವಾ?
ಅಯ್ಯೋ ಬೇಡ ಅಂದಿದ್ದಪ್ಪ, ಕುಣ್ಸ್ಬೇಡಿ ಅಂತ ಅಂದಿದ್ದದ. ತಾಯಿ ನನ್ನ ಕುತ್ಕೊಳಕ್ಕೆ ಅಂದಿದ್ದಾಳ ಮನೆ ಬಾಗ್ಲಲ್ಲಿ ಕುಣ್ಸ್ಬೋದು.
ಏ ಮತ್ತೆ ಕುಣ್ಸು.
ಅಯ್ಯೋ ಆಗ್ಲಾರೆ ಮಗ, ಟಿವಿ ಗಿವಿ ಇತ್ತಿತ್ತಿಲ್ಲ, ಎಲ್ಲರೂ ಹೋಗಿ ಕುತ್ಕೊಳ್ಳೋರು ಕುಂತಿಗುಡಿಲಿ ಕುತ್ಕೊಂಡು ಹಾಡಾಡೋರು, ಮನೆಗಳಿಂದ ದೀಪ ತರೋರು, ಎಲ್ಲ ಮಾಡೋರು. ಈಗ ಯಾರು ಅಷ್ಟು ಮುಂದ್ ಕೊಡಕ್ಕಿಲ್ಲ ಕಲ ಮಗ. ಎಲ್ಲವ ಸಂದಾಯ್ತು ಅಂದರೆ ಧಾರಾವಾಹಿ ಅದು ಇದು ಬಿಗ್ ಬಾಸು ಅನ್ಕೊಂಡು ನೋಡ್ಕೊಂಡು ಕುತ್ಕೋತಾರೆ. ಕೊಂತಿ ಗುಡಿಗೆ ದೀಪ ತರೋರು ಬೇಡಪ್ಪ, ಅದು ಎಲ್ಲರೂ ಸೇರ್ ಮಾಡೋಂಥದ್ದು ಕಲ, ನಮ್ಮ ಮನೆಗೆ ಮಾಡ್ಕೊಳಕ್ಕಾಗದ.
ಏ ಅಜ್ಜಿ, ಬತ್ತರಕದ್ ಮಾಡು. ಹಾಗೆಲ್ಲ ಕುಣಿಸ್ದಾಗ ನಾವೆಲ್ಲ ದೀಪ ತಕ ಹೋಯ್ತಿತ್ತಿಲ್ವಾ? ನಾವಂತೂ ಮೇಗ್ಲು ಬೀದಿ ಗಂಟು ಹೋಗೋವು.
ಏನಪ್ಪ ಏನು ಡಿಸ್ಕಷನ್ ಮಾಡ್ತಾ ಇದೀರ ನನ್ ಬಿಟ್ಬಿಟ್ಟು? ವಡೆಯ ನೀವು ನೀವೇ ಮಾಡ್ಕೊಂಡು ತಿಂತಾ ಇದೀರಿ? ಓಹೋ, ನೀನು ಬೇರೆ ಕೊಟ್ಟಾರ ವಡೆಯ? ನಿನ್ನ ಸಲುವಾಗಿ ಒತ್ತಿಗೆ ಬಂದು ಸೇರ್ಕೊಂಡಿದ್ದೀಯೇ? ಇನ್ನೇನು ನೀವೇ ತಿನ್ಕೊಂಡಿರ್ಲಿ ಅನ್ಬಿಟ್ಟು ಬಿಟ್ಬಿಡ್ಬೇಕಾ? ಏನ್ ಮಾಡು ನನಗೂ ಸಿಗ್ಲಿ ಅನ್ಬಿಟ್ಟೆಯ ಒತ್ತಿಗೆ ಬಂದು ಸೇರ್ಕೊಂಡಿರೋದು. ಓಣೆ ತಿನ್ನೋಣೆ ಬೇಡ ಅಂದೆ ನಾನು.
ಗೋಬಿತಾ ಬಾವೆಲ್ಲೋಯ್ತು?
ಕೆಲ್ಸಕ್ಕೆ ಹೋದ್ರು. ಅದೇನೋ ಯಾವ್ದೋ ವಿಷಯ ಮಾತಾಡ್ತಿದ್ರಿ. ಅಯ್ಯೋ ಕುಂತಿ ಕೊಂತಿ ಕುಣ್ಸು ಅಂತವನೇ ಮಾದೇವ. ಅಜ್ಜಿ ಅಜ್ಜಿ ಕುಣ್ಸೋದು ಚೆನ್ನಾಗಿರ್ತದೆ, ಮಕ್ಳುಗಳೆಲ್ಲ ಒಳ್ಳೆ ಎಂಜಾಯ್ ಮಾಡ್ತವೆ. ಅಯ್ಯೋ ನೀನು ಹಂಗೇನು ಅಲಕನ್ ಸೋಬಿತಾ ಆಗ್ಲಾರಿಯ ತರೋರು ಮನೆಗೊಂದೊಂದು ದೀಪ ತರೋರು ಬೀದಿಲಿ ಕುಣಿಸ್ಬಿಟ್ರೆ. ಈಗ ಎಲ್ಲ ಜಾಸ್ತಿ ಬರೋಕಿಲ್ಲ ಸುಮ್ಕಿರು. ಸಂದ ಆಯಿತು ಅಂದರೆ ಏನು ಎಲ್ಲ ಮನೆಯೊಳಗೆ ಸೇರ್ಕತ್ತಾರೆ, ಈಚೆ ಬಂದಾರೆ ಇಲ್ಲ ಕಣ್ ಸುಮ್ಕಿರು.
ವ ಕುಣ್ಸವ, ಸೃಷ್ಟಿಗೆ ಬಿಡಾಕಾಯ್ತದೆ.
ಆಯ್ತಾಕು, ಈಗ ಏನೀಗ ಈಗ ಕುಣಿಸ್ಬೇಕಾ? ಕುಣ್ಸಕ್ಕಾಯ್ತದ ಹಾಕ್ಲ.
ಅಜ್ಜಿ, ಏನು ಬೇಕು ತತ್ತೀವಿ.
ಮಾಮೂಲಿ ಇನ್ನೇನಪ್ಪ ತಂದೆ, ಮಣ್ಣು ಗುಣ್ಕಲ್ ಬೇಕು, ಆಮೇಲಿಂದ ಇದು ಏನಕ್ಕ ಬೇಕು? ಅಯ್ಯೋ ಯಾಕದ್ ಗಿಡದ ಎಲೆಗಳು ಕಣ್ ಮಗ, ಇಷ್ಟು ದಿವ್ಸಕ್ಕೆ ಬಿಡ್ತೀವಿ. ಈಗ 5 ದಿವ್ಸಕ್ಕೆ ಬಿಟ್ರೆ 5 ಎಲೆ ಹಾಕ್ಬೇಕಾಯ್ತದೆ. ಆಮೇಲೆ 15 ದಿವ್ಸಕ್ಕೆ ಬಿಡ್ಬೋದು, 12 ದಿವ್ಸಕ್ಕೆ ಬಿಡ್ಬೋದು. ಸೃಷ್ಟಿಗೆ ಲೆಕ್ಕ ಹಾಕಳಿ ಎಷ್ಟು ದಿವ್ಸಕ್ಕೆ ಬಿದ್ದದು ಅಂತ.
ಯಾವಾರ ಸೋಮವಾರ ಕುಣ್ಸಿದ್ರೆ ಅಲ್ಲಿಗೆ 8 ದಿವಸ 9 ದಿವಸ ಬೀಳ್ತದೆ.
ಬಿಡೋ ಅದಕ್ಕೆ ಈಗ ರಾತ್ರಿ ಥರ ಬಿಡೋದು, 12 ಗಂಟೆ ಮೇಲೆ ಬಿಡೋದಲ್ಲ ನಮಗೆ. ಅಲ್ಲಿ 9 ದಿವ್ಸ ಸೇರ್ಕೊಳ್ತದೆ. 9 ಯಾಕ್ತೀರಿ ಹಾಕೋರು ಸಾಕಲ್ವಕ? ಉಂಕನ ಹಾಕು, ಏನು ಚೀಲದಲ್ಲಿ ತುಂಬ್ಕೊಬರಲ್ಲ ಮಣ್ಣ ಮಗ. ಕ್ಯಾಲೆಂಡ್ರಲ್ಲಿ ನೋಡ್ಕೊಬಿಟ್ಟು ಮಗ ಟೈಮ ಕರೆಕ್ಟಾಗಿ ಒಳ್ಳೆ ಕಾಲ ಗುಳ್ಕ ಕಾಲದಲ್ಲಿ ತಗೊಬನ್ನಿ ಮಣ್ಣ. ಕುಣ್ಸಕ್ಕಾಯ್ತು ಸೋಮವಾರ. ಏನಂತ ಅದ್ರಲ್ಲಿ ತಾಯಿನ ನಾವು ಪೂಜೆ ಒಳ್ಳೇದಾಗ್ತದೆ ಕಲ. ಏನು ಏನು ಕಳ್ಕೊಳ್ಳೋದು ಏನಿದದು?
ಅದಕ್ಕೆ ತಾನೇ ಹೇಳ್ತಿರೋದು.
ಹಾಗೆಲ್ಲ ಸೀಮಣೆ ದೀಪ ಅಲ್ವಜ್ಜಿ, ಸೀಮಣೆ ದೀಪ ತಗೊಂಡು ಹೋಯ್ತಿದ್ವಲ್ಲ. ಅಯ್ಯೋ ಈಗ ಎಲ್ಲಿದ್ದವ ಸೊಸೈಟಿಲಿ ಸೀಮಣೆನೆ ಕೊಡಕ್ಕಿಲ್ಲ. ಹಾಗೆಲ್ಲ ಕೊಡೋರು ಸೀಮಣೆಯೇ ಇರೋದು. ಈಗಿಲ್ಲ. ಅಯ್ಯೋ ಎಲ್ಲಾರು ಸಿಗಕ್ಕಿವಲ್ಲ ಮಗಲ್ಲಿ.
ಸಿಗ್ತದೆ ಬಿಡು, ಒಂದು ದೀಪ ಎರಡು ದೀಪ ಮಾಡ್ಕೊಂಡ್ರೆ ಸಾಕು. ಇನ್ನು ಬಾಕಿದ್ಕೆ ಕೈ ಎಣ್ಣೆ ದೀಪನೇ ಕಸಕಾಯ್ತದೆ. ಅರಕನಜ್ಜಿ, ಆಗೆಲ್ಲವ ಸಿಮ್ ಕೈ ಎಣ್ಣೆ ಸಾರಿಗೆ ಎಣ್ಣೆ ಇತ್ತಿಲ್ಲ, ಈಗೆಲ್ಲ ದೇವ್ರ ಎಣ್ಣೆ ಅದು ಇದು ಅಂತ ಬಂದವಲ್ಲ, ಬಿಡ್ಬೋದು ಬಿಡು ದೀಪಕ್ಕೆ.
ಆಯ್ತದ ಹಾಕು, ಜಾನಿ ಇರ್ಬೇಕು ಕಲ ಮಾತ್ರ ಗೊಂತಿ ಕೊಂತಿ ಬಿಡಿತಾವ ಮಗ.
ಯಾಕಜ್ಜಿ ನಮ್ಮನೆ ಜನಗಳೇ ಸಾಕಾಕಿಲ್ವಾ? ಬರ್ಲಿ, ಸಾವಿತ್ರಜ್ಜಿ ಕರ್ಸ್ಕೋ, ಜಯಜ್ಜಿ ಕರ್ಸ್ಕೋ, ಬುಡಗಂಡು ಕಳ್ಸೋದೇ ಬೇಡ, ಇರ್ಸ್ಕೊಳ್ಳೋದವ್ರನ್ನ.
ಆಯ್ತದ ಹಾಕು, ಪದ್ಮನ್ ಫೋನ್ ಮಾಡಿದ್ರೆ ಕಳ್ಸವ ಅಂದ್ರೆ ಕಳಿಸ್ತಾಳಂತೆ. ಸಾಕಂತೆ ಕಸ್ ಮಾಡ್ಬೇಕಾಯ್ತದೆ ಮುಣ್ ಬುಡ್ನೆ ಮಗ.
ಆ ಡೈಲಾಕೇನು ದೊಡ್ಡಜ್ಜಿ ನಿಂಗಜ್ಜಿ ನೀವೇ ಇದ್ದೀರಲ್ಲ.
ಆಯ್ತದೆ, ಹೇಳ್ತಾರಲ್ಲ ಹಾಕು, ಹೇಳಂತ ಇವ್ರೇ. ಅಜ್ಜಿ ಚೆನ್ನಾಗಿರ್ತದೆ ಕಣಜ್ಜಿ. ಈಗ ಯಾರು ಕುಂತಮ್ಮನೆ ಕುಣ್ಸಕ್ಕಿಲ್ಲ, ಎಲ್ಲ ಕುಣಿಸ್ತಿರ್ತೀವಿ ನಾವು ಚಿಕ್ಕರಿದ್ದಾಗ, ಎಷ್ಟು ಚೆನ್ನಾಗಿರೋದು. ಇತ್ತೀಚೆ ಕುಣ್ಸೋದು ಬಿಟ್ರು ಕಣ್ ಮಗ. ಆಗೆಲ್ಲ ಕುಣ್ಸೋರು ಕಣವ. ಒಂದೊಂದು ಬೀದಿಗೆ ಒಂದೊಂದು ಕುಂತಮ್ಮನ ಕುಣ್ಸ್ಕೊಂಡು ಏನು ಒಸಿಯ ಕೋಲಾಟ ತಕೋ, ಆಮೇಲಿಂದ ಹಾಡು ಹೇಳೋದು ತಕೋ, ಅಯ್ಯೋ ಐಕ್ಳು ಸಣ್ಣ ಪುಟ್ಟ ಐಕ್ಳು ಕುಣಿಯೋದು ತಕೋ, ಒಸಿ ಕುಣಿಯವ, ಅಯ್ಯೋ ಎರಡು ಕಣ್ಣು ಸಾಲ್ತಿತ್ತಿಲ್ಲ. ಹಾಗೆಲ್ಲವ ತೊಗರಿ ಬರೋ ಸೀಸನು, ಹುಳ್ಳಿ ಬರೋ ಸೀಸನ್ ಅಲ್ವವ. ಕೊಂತಿ ಗುಡಿ ಕೂತ್ಕೊಂಡು ಹುಳ್ಳಿ ಕಾಳು ಹರ್ಕೊಂಡು, ಆಮೇಲೆ ತೊಗರಿ ಕಾಳು ಯಾರನ್ನ ಹೆಡ್ಕೊಂಡು ಕೂತ್ಕೊಳ್ಳೋರು. ಹೆಂಗಸ್ರುಗಳು ಎರಡು ಕೇಕ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು 12 ಗಂಟೆ 1 ಗಂಟೆ ಗಂಟ್ಲು ಕೂತ್ಕೊಂಡು ಮಾತಾಡೋರು ಕಣ ಕೊಂತಿ ಗುಡಿಲಿ. ಆ ಲಕ್ಷಣವೇ ಲಕ್ಷಣ. ಬಾಕ್ಲು ತಾಸ್ಬಿಟ್ಟು ರಂಗಲೆ ಬಿಟ್ಬಿಟ್ರೆ ಕೊಂತಿ ಗುಡಿ ತಾವು ಹೂ ಮುಡ್ಸ್ಬಿಟ್ರೆ ಏನು ಚಂದನ ಕಾಣೋದು. ಈಗ ಎಲ್ಲ ಅವೆಲ್ಲನೂ ಬಿಟ್ಟಾಕ್ಬಿಟ್ರು ಕಂಡು ಬಿಡವ ಜನಗಳು. ಈಗ ಯಾವಾಗ ಟಿವಿ ಪಾವಿ ಬಂದು ಎಲ್ಲ ಟಿವಿ ಗಿವಿ ನೋಡ್ಕೊಂಡು ಕಾಲ ಕಳೀತಾರೆ ಹೊರ್ತು ಹಳೆದೇನು ಮರ್ತ್ಕಡೆ ಬಿಟ್ರು. ಈಗೆಲ್ಲ ಜಾಸ್ತಿ ಕುಂತಮ್ಮನ ಕುಣ್ಸೋರು. ಆಗೆಲ್ಲ ಕಾರ್ತಿಗೆ ಬತ್ತು ಅಂದ್ರೆ ಸಾಕು, ಎಲ್ಲರ ಮನೆ ಬಾಕೊಳ್ತಾವೆ. ಒಂದೊಂದು ಬೀದಿಗೆ ಒಂದೊಂದು, ಒಂದೊಂದು ಬೀದಿಗೆ ಒಂದೊಂದು ಕುಂತಿ ಕುಣ್ಸೋರು. ಹೊಸ ಚೆನ್ನಾಗಿರೋದ. ಏನು ಮಾಡಿ ಈಗೆಲ್ಲವ ಅವೆಲ್ಲ ಮರ್ತೇ ಬಿಟ್ಟವ್ರೆ.
ಮರ್ತೋಗವ್ರೆ, ಈಗ ನಾವು ನೆನ್ಸುರಾಯ್ತು ಬಿಡಜ್ಜಿ.
ಆಯ್ತು ಬಿಡ್ರಪ್ಪ, ಈಗ ಏನೀಗ ಕುಣ್ಸಕ್ಕಾಯ್ತದೆ ಉಂಕನಕ ಕುಣ್ಸೋದಲ್ವಂಗಾರೆ. ಬತ್ತು ಬತ್ತು ಕಣವ ಬತ್ತು. ಅಜ್ಜಿ ಏನ್ ಕುಣಿಸ್ತೀರಿ? ಬಾ ಮಗಳೇ, ಬಾ ಮಗಳೇ, ನೀನ್ ಬರ್ನೇ ಬರ ಅಂತಿದೆ ಬಾ. ಕೊಡ್ಲ ಮದವ ನೋಡು, ನಾವೆಲ್ಲ ಕುಂತೀವಿ, ಅವ್ರ ಅತ್ತೆ ತೊಡೆಬೇಕು ಕುತ್ಕೊತಾಳಲ್ಲ.
ಕೂತ್ಕೊಳ್ಳಿ ಬಿಡು, ಅವ್ರ ಅತ್ತೆ ಕಂಡ್ರೆ ಇಷ್ಟಕತೆ, ಮದುವೆ ಮಾಡ್ಕೊಳ್ಳಿ ಅನ್ಬಿಟ್ಟಾಗ ಆಡ್ತಾವಳೆ.
ಅಯ್ಯೋ ನಮ್ಗೆಲ್ಲ ಮಾಡಿರಪ್ಪ ನೀವು ಸಾವ್ಕಾರರು.
ನೀನು ಮಾಡ್ಕೊಳಕಿಲ್ಲ ಅನ್ನು ಅದಕ್ಕೆ ಕಂಗಂದಿ ಯಾಕೆ ಸೋಬಿತಾ? ನಾವು ಇರ್ಲಿ ಸಾಯ್ಲಿ, ಇವಳು ಹಬ್ಬಳನ್ನ ನಿನ್ನ ಮನೆಗೆ ಮಾಡ್ಕೊಬಿಡು.
ಅಯ್ಯೋ ಮಾಡ್ಕೊಳಕ್ಕಾಲ್ಕ ಇನ್ನೂ ಮಲ್ಲ ಇನ್ನೂ ಸುಮ್ ಕುತ್ಕೊಳ್ರಲ್ಲ, ಈಗಲೇ ಮಾತಾಡಿರಿ ಎಲ್ಲನೂ. ಇಲ್ಲ ಕಣಿ ಅಕ್ಕ, ಏನು ಯಾಲಿ ನಮ್ಮ ಸೋಬಿತ ಇವ್ನು ಮಾಡ್ಕೋಬೇಕು. ಓ ಈಗ ಸಂಬಂಧ ಬೆಳೆಯೋದು ಬೇಡವಣಿ ಅಕ್ಕ. ಅಲ್ಲಲ್ಲೇ ಎಲ್ಲ ಹೊಸ ಸಂಬಂಧ ಮಾಡ್ಕೊಂಡ್ರೆ ಹಳೆ ಸಂಬಂಧ ಉಳ್ಸ್ಕೊಳ್ಳೋರು ಯಾರು? ಸೋಬಿತಾ ನಾನು ಇರ್ಲಿ ಸಾಯ್ಲಿ, ಇವನು ಮಾತ್ರವೇ ನೀನು ಮಾಡ್ಕೊಬಿಡು. ಕಿರಿದಿದ್ದು ಇದು ಹಳ್ಳಿಗೆ ಹೊಂದ್ಕತ್ತದೆ, ಅವು ಹಿರಿಯಳ್ ಬಿಟ್ಟಾಕು, ಅವಳ ಅಜ್ಜಿ ಎಲ್ಗಾರ ಪಾರಿಂಗ್ ಮಾಡ್ಕೊಳ್ಳಿ. ಇದು ಮಾತ್ರ ನೀನು ಮಾಡ್ಕೊವ, ನನಗೂ ಇಷ್ಟ ಆಗದೆ. ಗೋವಿಂದಣ್ಣನ ಮಗಳನ್ನೂ ಮಾಡ್ಕೊತೀನಿ, ಹಿರಿಯವನಿಗೆ ಮಾದೇವನ ಮಗಳನ್ನ ಕಿರಿಯರ್ ಮಾಡ್ಕೊತೀನಿ. ಅವ್ರು ಮಾಡ್ಲಿ ಬಿಡ್ಲಿ, ಅವ್ರು ಒಪ್ಪರು ಒಪ್ಪೋದು, ಒಪ್ತಬೇಕಾದ್ರೆ ಓಡ್ಸೋದಲ್ಲಿ ನಾನು ಮಾತ್ರ ಬಿಡಕ್ಕಿಲ್ಲ.
ಅಯ್ಯೋ ಮಾಡ್ಕೊಬ, ನಮಗೆ ವರದಕ್ಷಿಣೆ ಕೊಡೋದೇ ತಪ್ಪೋಯ್ತದೆ, ನಿಮ್ಮ ಮನೆಯವ್ರು ಒಪ್ಬೇಕಲ್ಲ.
ಯಾಕೆ ಒಪ್ಪಕ್ಕಿಲ್ಲ ಅಂದರು ನಾನು ಹೇಳ್ದೆ ಮುಗೀತು, ಹೇಳಿನಿಲ್ಲ ಆಲಯ.
ಆಯಿತು ಮಾಡ್ಕೊಬ, ನಮಗೆ ಇನ್ನೂ ಒಳ್ಳೇದೇ ಅಲ್ವಾ, ವರದಕ್ಷಿಣೆ ಕೊಡಂಗಿಲ್ಲ ನಿಮ್ಗಾರೆ.
ಅಯ್ಯೋ ಬೇಡ ಹೋಗು ನೀನು ವರದಕ್ಷಿಣೆ ಯಾರು ಕೇಳ್ದವ್ರು ಕೇಳೋದು ನಾನು ವರದಕ್ಷಿಣೆ ಕೊಡಬೇಕು ಅಂತ. ನಂಗೆ ಯಾವ ವರದಕ್ಷಿಣೆನೂ ಬೇಡ ಏನೂ ಬೇಡ. ನಾನು ಮದುವೆ ಮಾಡ್ಕೊತೀನಿ ನಾನು ಸೊಸೆರ.
ಸರಿ ಸರಿ, ಅದೇನು ಬಿಟ್ಬಿಟ್ಟು ಅದೇನು ಕೇಳವ, ಕೊಂತಿ ಕುಣ್ಸೋದ ಹೆಂಗೆ ಅಜ್ಜಿ ಅಂತ.
ಅಜ್ಜಿ ಕುಣ್ಸಜ್ಜಿ, ಐಕ್ಳು ಮಕ್ಕಳೆಲ್ಲ ಕುತ್ಕೊಂಡು ರಾತ್ರಿ ಹೊತ್ತು ಆಟ ಆಡ್ಕೊತಾವ, ಚೆನ್ನಾಗಿರ್ತದೆ. ಸೃಷ್ಟಿಗೆ ಬಿಡಕ್ಕಾಯ್ತದೆ. ಸೃಷ್ಟಿಗಾದ್ರೆ ಮಗ 15 ಆಗೋಯ್ತದೆ ಕಣವ. ಅಜ್ಜಿ ಕ್ಯಾಲೆಂಡರ್ ನೋಡ್ಬಿಟ್ಟು ಕುಣ್ಸು, 15 ಆಯ್ಕಿಲ್ಲ ಕಣ. ಆಯ್ತು ಕುಣ್ಸಕ್ಕಾಯ್ತದೆ, ಎದ್ದಿ ಮಣ್ಣು ತಗೊಬರೋಲ್ಲ ಮಗ. 500 ಕೇಳಲ್ಲ, 500 ಎಷ್ಟೊತ್ತು ಕುಣ್ಸೋದು ಅಂದ್ಬಿಟ್ಟು.
ಹಾಂ ಕೇಳ್ತೀನಿ ತಾಡು. ಕೇಳಲ್ಲ ಮತ್ತೆ ಫೋನ್ ಮಾಡಿ ಕೇಳಕ್ಕಾಯ್ತ ಸುಮ್ಕಿರು, ಕೇಳ ಸುಮ್ಕಿಲ್ಲ ನಾವು ಕೇಳು. ಅಯ್ಯೋ ಹೋಗ ಅಲ್ಲೇ ಒಂದು ಮತ್ತೆ ಕೇಳ್ಕೊಬತ್ತೀನಿ ಸುಮ್ಕಿರ್ಲ. ಕೇಳ್ಬಿಟ್ಟು ಕುಣ್ಸ್ರಪ್ಪ, ಕುಣ್ಸಿ ಮನೆ ತಾವ ಒಂಥರ ಲಕ್ಷಣ ಕತೆ. ಅಯ್ಯೋ ಹಾಗೆ ಅಲ್ಲವ ನಾವು ಒಸಿ ಹೋಯ್ತಿದ್ವಾ. ಅಯ್ಯ ನಾನು ಹೂ ಜೊತೆ ಹೊಂಟೋಗೋನು.
ಆಗೆಲ್ಲ ಟಿವಿ ಗಿವಿ ಇತ್ತಿತ್ತಿಲ್ವಲ್ಲಪ್ಪ, ಅದಕ್ಕೆ ಹಿಂಗೆಲ್ಲ ಕುಂತಿ ಗುಡಿ ಹಿಂಗೆಲ್ಲ ಕುಣಿಸ್ದಾಗ ಜನ ಏನು ಒಸಿ ಸೇರದ. ಅಯ್ಯೋ 1 ಗಂಟೆ ಗಂಟೆ ರಾತ್ರಿ ಗಂಟೆ ಕುತ್ಕೊಂಡು ಆಟಾಡೋರು ಕಣಪ್ಪ. ಈಗ ಏನು ಹೇಳೋರು, ಹೇಳು ಅಷ್ಟು ಹೇಳಿ ಎಷ್ಟೊತ್ತು ಗಂಟೆನಾರು ಕುತ್ಕೊಳ್ಳಿ ಮಗ. ಮನ್ಸಿಗೆ ಬಂದ್ಬಿಟ್ಟದೆ ಕುಣ್ಸೋದ ಅಂತ, ಕುಣ್ಸೋದ ಬಿಡ್ಲ. ಕುಂತಮ್ಮ ಎಲ್ರಿಗೂ ಒಳ್ಳೇದು ಮಾಡಿ. ಅಜ್ಜಿ ಹಂಗಂದ್ರೆ ಏನು ಅಜ್ಜಿ ಕೊಂತಮ್ಮ ಅಂದ್ರೆ? ಕೊಂತಮ್ಮ ಅಂದ್ರೆ ಪಾಂಡವರ ರವ್ವ ಕಣವ, ಅರ್ಜುನ ಭೀಮ ರವ್ವ ಕೊಂತಮ್ಮ. ಭೀಮ ಎಲ್ಲ ಗೊತ್ತು ನನ್ಗೆ, ಪಾಠದಲ್ಲಿ ಕೇಳಿದ್ದೀನಿ. ಅವ್ರ ಅವ್ವನೇ ಕೊಂತಮ್ಮ. ಕೊಂತಮ್ಮ ಕುಣ್ಸೂರೆ ಒಳ್ಳೇದು ಮನೆಗೆ, ಮಕ್ಕಳಿರೋ ಮನೆಗೆ ಈಗಲ ಜಾಸ್ತಿ. ಅಜ್ಜಿ ಪ್ಲೀಸ್ ಅಜ್ಜಿ ಕುಣ್ಸೋಣ ಅಜ್ಜಿ, ಅಜ್ಜಿ ಅಜ್ಜಿ ಕುಣ್ಸೋಣ. ಏನ್ ಕುಣ್ಸಕ್ಕೆ, ಏನ್ ಮಾತಾಡ್ಕೊತಾ ಇದ್ದೀರಿ? ಓಹೋ ಗೊತ್ತು ಕಣಪ್ಪ, ಇದೊಂದು ಬಾಕಿ ಆಗಿತ್ತು. ಬವ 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 ಅಕ್ಕ ಕೊಂತಮ್ಮನ್ ಕುಣಿಸ್ತಾರಂತೆ. ಅಜ್ಜಿ ಮತ್ತೆ ಅಲ್ಲಿ ಅವ್ರ ಮನೆ ತಾವು ಕುಣಿಸ್ತಾವ್ರೆ, ಕೊಂತಮ್ಮನ್ನ ನಮ್ಮ ಮನೆ ತಾವು ಕುಣ್ಸೋದ? ಎಲ್ಲಿ ಕುಣಿಸ್ತಾ ಇದಾರವ, ಎಲ್ಲಿ ನೋಡ್ಕೊತಾವ ಇದು? ಅಲ್ಲಿ ಮ್ಯಾಕ್ಲೆಟಿಲ್ ಕುಣಿಸ್ತಾವ್ರೆ. ಸರಿ ಸರಿ ಆಯ್ತು, ಕುಣ್ಸಕತ್ತದ ಬಿಡು, ಕುಣ್ಸಕತ್ತದ ಬಿಡವ.
ಕುಣ್ಸಕ್ಕಾಯ್ತದೆ ಇನ್ನೇನು, ದೊಡ್ಡ ಮನ್ಸರೆಲ್ಲ ಒಪ್ಕೊಂಡ್ಮೇಲೆ ಮದೇವ.
ಕುಣ್ಸು ಅಜ್ಜಿ, ಕುಣ್ಸು ಕುಣ್ಸು.
ಹ್ಞೂ ಸರಿ ಆಯ್ತು ಬಿಡ್ಲ, ಕುಣ್ಸಕ್ಕಾಯ್ತದೆ. ಕೆಂಪಿಗೆ ಹಂಗ ಅಂದ್ಲ ಮಗ, ಏನಂದಳು?
ಏ, ಅವಳು ಬೇಡ ಅಂದಾಳ, ದೇವ್ರು ಕುಣಿಸ್ತೀನಿ ಅಂದರೆ ಕುಣ್ಸು.
ಕುಣ್ಸ್ ಮಗ. ಸಾವಿತ್ರಕ್ಕೂ ಫೋನ್ ಮಾಡ್ಕೊಳ್ಳ ಇಲ್ಲಿ ಮಗ, ಕರೆಯದ ಚೆನ್ನಾಗಿ ಹೇಳ್ತಾಳೆ ಕುಂತಮ್ಮ ನಾಡ. ಕರಿ.
ಹಾಂ, ಸರಿ ಸರಿ ಆಯಿತು, ಮಾಡ್ಕೊಡ್ಲ ಮತ್ತೆ ಕರೀಲಿ.
ಹಂಗೆ ನಿಮ್ಮ ಜಯಜ್ಜಿಗೂ ಫೋನ್ ಮಾಡು. ಉಂಕನ್ ಮಾಡ್ಲ ಮಗ, ಮಾಡು. ಕುಣ್ಸೋದಕ್ಕೆ ಅವ್ರು ಬಂದ್ಬಿಟ್ರೆ ಸರಿ ಆಯ್ತದೆ ಮಗ.
ಹ್ಞೂ, ಮಾಡಕ್ಕಾಯ್ತದ ಬಿಡು. ಅಜ್ಜಿ ಬೇಕಾದ್ರೆ ಜಯ ಅಜ್ಜಿಯ ತಾತನೂ ಇಲ್ಲೇ ಇರಿ, ಬುಡಗಂಟು ಹೋಗಕ್ಕಾಯ್ತದೆ. ನೀನು ತಾತನ ಬಿಟ್ಟು ಬಂದ್ರೆ ಅಜ್ಜಿ ಹೋಗ್ಬೇಕು ಹೋಗ್ಬೇಕು ಅಂತದೆ. ನಾನೇ ಹೋಗಿ ತಗೊಬತ್ತೀನಿ ಬಿಡು ಅವ್ರಿಬ್ರು.
ಉಂಕಂದ ಹಂಗೆ ಮಾಡ್ಲ ಮಗ, ಹೋಗಿ ಕರ್ಕಂಡೆ ಬಂದ್ಬಿಡು ಅವ್ರಿಬ್ರು.
ಹ್ಞೂ, ಸರಿ ಸರಿ ಆಯಿತು.
ಹಲೋ ಹಲೋ ಪದ್ಮ, ಅವ್ವ ಇಲ್ಲವ? ಯಾರು ನಿಂಗಮ್ಮನ? ನಾನು ಕಣವ ತಾಯಮ್ಮ. ಓ ತಾಯಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣ್ಮಗಳ, ನೀನು ಹೆಂಗಿದ್ದಿ? ಹ್ಞೂ ಹ್ಞೂ ನಾನು ಚೆನ್ನಾಗಿವ್ನಿ. ಅವ್ವ ಇದ್ದದ? ಹ್ಞೂ ಅದೇ. ಕೊಡು ಕೊಡು, ಫೋನ್ ಕೊಡು. ಹ್ಞೂ ಕೊಡ್ತೀನಿ ಕೊಡ್ತೀನಿ, ಇಲ್ಲೇ ಕೊಡ್ತೀನಿ. ಹ್ಞೂ ಅವ್ವ ತಗೋ. ಯಾರವ? ತಾಯಮ್ಮ ತಾಯಮ್ಮ ಮಾತಾಡ್ತದೆ, ಮಾತಾಡು. ಹ್ಞೂ ಸರಿ ಕೊಡು ಇಲ್ಲಿ. ಹಲೋ ಹಲೋ ಸಾಯಿತ್ರಕ್ಕ, ಏನು ಮಾಡ್ತಾಯಿದ್ದಿ? ಏನು ಇಲ್ಲ ಕನಕ, ಕುಂತೀವ್ನಿ. ಏನು ಊರಿಗೆ ಬರೋ ಜ್ಞಾನ ಇದ್ದದೋ ಇಲ್ವೋ? ಅಯ್ಯೋ ಬರೋದಾದ್ರೆ ಏನು ಮಾಡ್ರು ಕಳ್ಸ್ಕೊಡೋಳು ಕಣ. ಇರು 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 ಅಂತ ಕೂತಾಳಕಂತ ಯಾಕ? ಇರು ಅಂದರೆ ಹೋಗೋದಾರ ಕೇಳಕ, <laughs> ಇರು ಅಂದರೆ ಹೋಗೋಂದರಕ ಬಾಯ್ಲಿ ಅಕ್ಕ. ಕೊಂತಮ್ಮನ್ ಕುಣ್ಸದ ಅನ್ಕೊಂಡು ಮಾದೇವ ಗೋವಿಂದ ಎಲ್ರುವೆ ಕೊಂತಮ್ಮನ್ ಕುಣ್ಸದ ಕುಣ್ಸದ ಅಂತ ಅಂತ ಕುಂತವ್ರೆ. ಅದಕ್ಕೆ ಬಕ್ಕ ಕುಣ್ಸ್ರಕ್ಕ ಕುಣ್ಸಿ. ಅಯ್ಯೋ ಭಾಳ ವರ್ಷ ಆಗಿತ್ತು ಕೊಂತಮ್ಮನ್ ಕುಣ್ಸಿ ಕುಣ್ಸಿ ಒಳ್ಳೇದಲ್ಲಿ ಬತ್ತೀನಿ ಕುಣ್ಸಿ. ಇಲ್ಲ ಇಲ್ಲ ಸೋಮವಾರ ಕುಣಿಸ್ತೀವಿ, ಅದಕ್ಕೆ ನೀನು ಮುಂದಾಗೆ ಬರ್ಲಿ ಅನ್ಬಿಟ್ಟು ಮಾಡ್ದು ಅಲ್ಲ ಕನಕ. ಮತ್ತೆ ಮೊದಲೇ ಯತ್ನೆ ಮಾಡ್ಕೊಂಡು ಫಸ್ಟ್ ಕಾರ್ತಿಕೆಲ್ಲ ಕುಣ್ಸಿರೋ ಒಂದು ತಿಂಗಳ ಗಂಟ್ಲು ಮಡಿಕೋಬೋದಾಗಿತ್ತಲ್ಲಕ. ಅಯ್ಯೋ ಇದು ಇಡುವೆ ಇಲ್ಲ ಕನಕ, ಇಡೇನೆ ಇಲ್ಲ ಅಂತದು ಕುಣಿಸ್ಬೇಕು ಅಂತ ಈಗ ಮಾದೇವ ಗೋವಿಂದ ದೊಡ್ಡಟ್ಟಿಗೆ ಕುಣಿಸ್ತಿದಾರಂತಲ್ಲ, ಅದ್ ನೆನ್ಸ್ಕೊಂಬಂದು ದೊಡ್ಡ ಬಿದ್ದಿಲ್ ಕುಣಿಸ್ತಿದಾರಂತೆ. ಅಲ್ಲಿ ನೋಡ್ಕೊ ಬಂದ್ಬಿಟ್ಟು ಹಂಗಂದ ಇಲ್ಲಿ ಕುಣ್ಸದ ಅನ್ಬಿಟ್ಟು ಯಾವಾಗ ಬಿಡಕ್ಕೆ ಸೃಷ್ಟಿ ದಿಸ್ ಬಿಡಕ್ಕೆ ಕನಕ. ಹಾ ಸರಿ ಸರಿ ಆಯ್ತು, ಬತ್ತೀನಿ ಬಿಡಕ. ಸರಿ ಆಯ್ತು ಬಾ ಮತ್ತೆ, ಯಾವಾಗ ಬಂದಿ? ಬತ್ತೀನಿ ಸಂಜೆ ಮೇಲೆ ಬತ್ತೀನಿ ಬಿಡು ಮತ್ತೆ. ಹ್ಞೂ ಸರಿ ಆಯ್ತು ಬಾ ಮತ್ತೆ, ಬತ್ತೀನಿ ಅನ್ಲಕ. ಹ್ಞೂ ಬತ್ತೀನಿ ಅಂತು ಮಗ. ಮಣ್ಣು ಗಿಡ ತಗೊಬರ್ರ ಮತ್ತೆ ಕೆಮ್ಮಣ್ಣ ಗುಣ್ಕಲ್ಲು ಇಲ್ಲೇ ಅದೇ ನಾ ಅಲ್ಲಿ ಕೊಟ್ಟಿಗೆ ಅದೆಲ್ಲ ಗುಣ್ಕಲ್ ಅದೇ ಸಾಕಾಯ್ಕಿಲ್ವಾ? ಹ್ಞೂ ಅದೇ ಸಾಕು ಕಂದ್ಬಿಡು ಮಗ, ಅದೇ ಸಾಕು, ಅದನ್ನೇ ಚೆನ್ನಾಗಿ ತೊಳ್ಕೊಳ್ಳಿ. ಇನ್ನೇನು ಎಕ್ಕದ ಎಲೆಗಳು ಅವೆಲ್ಲ ತಗೊಳ್ತಾರೆ ಆಯ್ತದೆ. ಹ್ಞೂ ಸರಿ ಆಯಿತು ಕನಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.